ಪಾರ್ಕ್ ಲೆಜೆಂಡ್ಸ್ ಕೋಲಾರ ಅವರುಗಳಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆ ಕೋಲಾರ ನಗರದ ಹದಿನೇಳನೇ ವಾರ್ಡ್ನಲ್ಲಿರುವ ಪಾರ್ಕ್ನಲ್ಲಿ ಪಾರ್ಕ್ ಲೆಜೆಂಡ್ಸ್ ಕೋಲಾರ ಅವರುಗಳಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ಕುರಿಗಳ ರಮೇಶ್ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ ಗಣರಾಜ್ಯೋತ್ಸವದ ಭಾರತ ಸಂವಿಧಾನವನ್ನು ಅಂಗೀಕರಿಸಿದ ದಿನವನ್ನು ಸೂಚಿಸುತ್ತದೆ ಸಮಾನತೆ ಮತ್ತು ಭಾತೃತ್ವದ ಮೌಲ್ಯಗಳನ್ನು ಗೌರವಿಸುವ ರಾಷ್ಟ್ರೀಯ ಹೆಮ್ಮೆ ಮತ್ತು ಸ್ಮರಣೀಯ ದಿನವಾಗಿದೆ ಎಂದರು ಪಾರ್ಕ್ ಲೆಜೆಂಡ್ ಸ್ಕೋಲಾರ ಅವರು ಸ್ಥಳೀಯ ಪಾರ್ಕ್ ಅಭಿವೃದ್ಧಿಗೆ ಮನವಿ ಮಾಡಿದ್ದು ನಗರಸಭೆ ವತಿಯಿಂದ ಈಗಾಗಲೇ ಅರ್ಧದಷ್ಟು ಪಾರ್ಕ್ ಸ್ವಚ್ಛಗೊಳಿಸಲಾಗಿದೆ ಪ್ರಸ್ತುತ ಕಾರ್ಮಿಕರು ಕೊರತೆ ಇರುವುದರಿಂದ ಮುಂದಿನ ದಿನಗಳಲ್ಲಿ ಸ್ವಚ್ಛ ಮಾಡಲಾಗುವುದು ಹಾಗೂ ಅಭಿವೃದ್ಧಿ ಮಾಡಲಾಗುವುದೆಂದು ಆಶ್ವಾಸನೆ ನೀಡಿದರು ಅಂಜುಮಾನ್ ಉಪಾಧ್ಯಕ್ಷ ಟ್ಯಾಕ್ಟರ್ ಮುಸ್ತಫಾ ಮಾತನಾಡಿ ಹಲವಾರು ವರ್ಷಗಳಿಂದ ಪಾರ್ಕ್ ಲೆಜೆಂಡ್ಸ್ ಕೋಲಾರ ಅವರುಗಳಿಂದ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಆಚರಿಸಿಕೊಂಡು ಬರುತ್ತಿದ್ದು ಪಾರ್ಕ್ ಅಭಿವೃದ್ಧಿಗೆ ಶಾಸಕ ಕೊತ್ತೂರು ಮಂಜುನಾಥ್ರವರನ್ನು ಹಾಗೂ ಎಂಎಲ್ಸಿ ನಜೀರ್ ರವರುಗಳನ್ನು ಕೋರಲಾಗುವುದೆಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಸಂಗೀತ ಜಗದೀಶ್ ಪಾರ್ಕ್ ಕಮಿಟಿ ಅಧ್ಯಕ್ಷ ನಸರುಲ್ಲಾ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರುಗಳಾದ ಜೆ ಎ ಬಕಾಶ್ ಎಂ ಎ ಅಜೀಜ್ ಜಿ ಪಿ ನಜೀರ್ ಅಯೂಬ್ ಅಸ್ಲಂ ಅಸೀಫ್ ಮುಸೀಬರ್ ಇಮ್ತಿಯಾಸ್ ಗೋಲ್ಡ್ ಬಕಾಶ್ ಜಯೋ ಇಸ್ಮಾಯಿಲ್ ಉಮಾನ್ ಉಲ್ಲಾ ನಜಾಂ ಮುಂತಾದವರು ಉಪಸ್ಥಿತರಿದ್ದರು ನಾವು ಅಧಿಕಾರಕ್ಕೆ ಬಂದ್ರ ಮುಂಚೆ ಆಗಿತ್ತು ನನಗೆ ಗೊತ್ತಿಲ್ಲ ನಾವು ಬಂದ ಬಂದ್ಮೇಲೆ ಏನ್ ಎಲ್ಲ ಇಲ್ಲಿ ಸಾರ್ವಜನಿಕರು ಮುಖಂಡರು ನಮ್ಮನ್ನ ಕರೆದು ಪಾರ್ಕ್ ತೋರಿಸಿದ್ರು ಅದಾದ್ಮೇಲೆ ನಾವು ಒಂದ್ ಅರ್ಧ ಭಾಗ ಅಷ್ಟು ಕ್ಲೀನ್ ಮಾಡಿಸಿದ್ವಿ

ಮೇಡಮ್ ಅಧ್ಯಕ್ಷರು ಉಪಾಧ್ಯಕ್ಷರು ಮೇಡಮ್ ಆದ್ಮೇಲೆ ಸುಮಾರು ಅರ್ಧ ಕೆಲಸ ಆಗಿದೆ ಮುಂದಿನ ಕೆಲಸನು ಆಗ್ತಾ ಇದೆ ನಾವು ಇಂಪ್ರೂವ್ಮೆಂಟ್ ನಾವು ಮಾನ್ಯ ಶ್ರೀ ಎಂ ಎಲ್ ಸಿ ಜನಾಬ್ ನಸೀರ್ ಅಹಮದ್ ಸಾಹೇಬ್ ಅವ್ರಿಗೂ ಹೇಳಿದಿವಿ ಅವ್ರು ಕೂಡ ಫಂಡ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದಕ್ಕೆಲ್ಲ ಎಮ್ ಎಲ್ ಅಂತ ಹೇಳಿದ್ದಾರೆ ಎಮ್ ಎಲ್ ಸಿ ಅನಿಲ್ ಕುಮಾರ್ ಹೇಳಿದ್ದಾರೆ ಮುಂದೆ ಏನಿದೆ ಅವ್ರ ಹತ್ರನೂ ಮಾತಾಡಿ ಕೆ ಡಿ ಎಲ್ಲು ಮಾತಾಡಿದ್ದೀವಿ ಎಮ್ ಎಲ್ ಎ ಅವರು ಎಮ್ ಎಲ್ ಸಿ ಅವರು ನದಿರಣ ಅವರೆಲ್ಲ ಸೇರಿ ಇವ್ರ ಜೊತೆ ಕೈ ಜೋಡಿಸಿ ನಾವು ಮಾಡ್ತೀವಿ ಗಣರಾಜ್ಯೋತ್ಸವದ ಶುಭಾಶಯಗಳು ನಮ್ಮ ಸಂವಿಧಾನ ಜಾರಿಗೆ ಬಂದಂತಹ ಗಣರಾಜ್ಯೋತ್ಸವ ಆಚರಿಸುತ್ತಿರುವ ನಾವೆಲ್ಲರೂ ಅತಿ ಪುಣ್ಯವರಂತ್ ಪುಣ್ಯವಂತರ ಇಷ್ಟಪಡ್ತೇನೆ ನಮ್ಮ ಸಂವಿಧಾನದಲ್ಲಿ ಒಳ್ಳೆ ಭಾತೃತ್ವ ಸಹೋದರತ್ವ ಎಲ್ಲವನ್ನು ಹೊಂದಿದ ಸಂವಿಧಾನವನ್ನು ನಾವು ಇವತ್ತು ಅದರ ಅಡಿಯಲ್ಲಿ ಜೀವಿಸ್ತಾ ಇದ್ದೇವೆ ಎಲ್ಲರೂ ಈ ಈ ಒಂದು ಸಂವಿಧಾನದ ಅಡಿಯಲ್ಲಿ ಜೀವಿಸ್ಬೇಕು ಅದಕ್ಕೊಂದು ಗೌರವವನ್ನು ಸಮರ್ಪಣೆ ಮಾಡಬೇಕು ಎಲ್ರಿಗೂ ಒಂದು ಒಳ್ಳೆಯದಾಗ್ಲಿ ನಮ್ಮನಿ ಒಂದು ಪಾರ್ಕ್ ಕರೆದು ನಮ್ಮ ಕೈಲಿ ಬ್ಲಾಕಾಸ್ಟಿಂಗ್ ಮಾಡಿಸಿದೆ ಎಲ್ಲ ಸಾರ್ವಜನಿಕರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಮಾತಾಡಿ ಎಲ್ರಿಗೂ ನಮಸ್ತೆ ಇವತ್ತಿನ ದಿನ ಗಣರಾಜ್ಯೋತ್ಸವ ನಾವು ಎಲ್ಲರೂ ಸೇರಿ ಪಾರಕ್ ಗುರುಪಿಂದ ಆಚರಿಸ್ತಾ ಇದ್ದೀವಿ ಈ ಒಂದು ಆಚರಣೆಗೆ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರಾದ ಇಬ್ಬರು ಬಂದಿದ್ದಾರೆ ಮತ್ತೆ ಎಲ್ಲ ಗಣ್ಯರು ಮತ್ತೆ ಎಲ್ಲ ನಾಗರಿಕರು ಬಂದಿದ್ದಾರೆ ನಮ್ಮ ಪಾರಕ್ ಗುರು ವತಿಯಿಂದ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ನಮಸ್ತೆ ಜೈ ಹಿಂದ್ ಜೈ ಕರ್ನಾಟಕೋತ್ಸವದ ಶುಭಾಶಯಗಳು ಗಣರಾಜ್ಯೋತ್ಸವನ ನಾವು ಏನಕ್ಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ ಸಂವಿಧಾನ ಈ ದಿನ ಜಾರಿಗೆ ಬಂದಿರುತ್ತೆ ಅದ್ರ ಒಂದು ಸಲುವಾಗಿ ನಾವು ಗಣರಾಜ್ಯೋತ್ಸವನ ಆಚರಣೆ ಮಾಡ್ತೇವೆ ಇದ್ರ ಮುಖ್ಯ ಉದ್ದೇಶನೇ ಯಾವುದೇ ಜಾತಿ ಪಂಗಡ ಮತ ಧರ್ಮ ಎಲ್ಲಾನ ಬಿಟ್ಟು ನಾವು ಭಾರತೀಯರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂಡು ಸೆಲೆಬ್ರೇಟ್ ಮಾಡುವಂತ ಒಂದು ಹಬ್ಬನೇ ಗಣರಾಜ್ಯೋತ್ಸವ ಹಂಗಾಗಿ ಅದಕ್ಕೆ ಸಾಕ್ಷಿಯಾಗಿ ಇವತ್ತು ನಾವು ನೀವೆಲ್ಲಾನು ಒಟ್ಟಿಗೆ ಸೇರಿ ಇದನ್ನ ಸೆಲೆಬ್ರೇಟ್ ಮಾಡಿದೀವಿ ತುಂಬಾ ಖುಷಿ ಆಗ್ತಿದೆ ಇಷ್ಟನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಧನ್ಯವಾದಗಳು

Memories in our souls, so and let